ಶಬ್ದದ ಮೇಲೆ ಒಂದು ವಚನವನ್ನೇ ಬರೆದ, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು. ಬಳಸಿದ್ದು ಒಂದೇ ಶಬ್ದ, ಒಂದು ವಚನ ಬರೆದ ಅಲ್ಲ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತ್ತೆ. ಬಯಲು ಜೀವನ ಬಯಲು ಭಾವನ ಬಯಲು ಬಯಲಾಗಿ ಬಯಲಾಯಿತು. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆ ಕೋಟೇಶ್ವರ. ಎಷ್ಟು ಸುಂದರ ಮಾತು ಹೇಳ್ತಾನೆ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು. ಈಗ ನಿಮ್ ಮನಿ ಐತಿ, ಮನಿ ಮನ್ಯಾಗ ಗಾಡಿ ಕಟ್ಟಿರಿಲ್ಲ, ಮನ್ಯಾಗ ಗಾಡಿ ಕಟ್ಟಿರಿ. ಇದು ಅಡಿಗೆ ಮನಿ, ಇದು ದೇವ್ರ ಮನಿ, ಇದು ಬೆಡ್ರೂಮ, ಇದು ಟಿವಿ ರೂಮ್ ಅಂತ ಹೇಳ್ತಿರಲ್ಲ, ಎದ್ರಿಂದ ಹೇಳ್ತೀರಿ? ಗ್ವಾಡಿ ಕಟ್ಟಿದ್ದಕ್, ಹೌದಲ್ಲ? ಗ್ವಾಡಿ ತೆಗೆದು ಬಿಡ್ರಿ, ಮೊದಲೇನಿತ್ತು? ಬೈಲ ಇತ್ತು. ಗ್ವಾಡಿ ತೆಗೆದು ಬಿಟ್ರೆ ಉಳಿದಿದ್ದು ಬಯಲಷ್ಟೆ. ಆದ್ರೆ ಶಿಷ್ಯನಿಗೆ ಗುರು ಬೋಧಿಸಿದ್ದು ಬಯಲು ಬೋಧೆ. ಗುರು ಏನ್ ಹೇಳ್ತಾನ ಶಿಷ್ಯನಿಗೆ ಅಂದ್ರ, ನಾನು ನಿನಗೆ ಬಯಲು ಬೋಧೆ. ಬಯಲು ಬೋಧೆ ಅಂದ್ರ ತಲೆಯಾಗಿಂದ ತೆಗೆದು ಹಾಕಷ್ಟೆ. ಗುರು ಶಿಷ್ಯನಿಗೆ ಬೋಧಿಸಿದ್ದು ಬಯಲು, ಶಿಷ್ಯನ ಸಾಧನೆ ಬಯಲು. ಗುರು ಕೊಟ್ಟ ಮಂತ್ರ ಬಯಲು, ಶಿಷ್ಯ ಸಾಧಿಸಿದ ತಂತ್ರ ಬಯಲು. ಗುರು ಬಯಲು, ಶಿಷ್ಯ ಬಯಲು, ಬಯಲಷ್ಟೇ ಜೀವನ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು. ಗುರು ಶಿಷ್ಯನ ಎದೆಯಲ್ಲಿ ಬಿತ್ತಿದ್ದೂ ಬಯಲು, ಶಿಷ್ಯ ಬೆಳೆದಿದ್ದು ಬಯಲು, ಬಯಲು ಬಯಲಾಗಿ ಬಯಲಾಗಿತ್ತಯ್ಯ. ಇರುವುದು ಬರೀ ಬಯಲಷ್ಟೆ. ಜೀವನ ಬಯಲೈತಿ. ಏನೈತಿ ಜೀವನ ಹೇಳ್ರಿ. ಈಗ ನಾವೇನಂತೀವಿ, ಸುಮ್ನೆ ಒಂದ್ ಒಂದ್ ಕ್ಷಣ ಕೇಳ್ರಿ, ನೀವೆಲ್ಲಿಂದ ಬಂದಿರಿ ಅಂದ್ರ ನಾವು ಕೊಡುವ ಉತ್ತರ ಅಂದ್ರ ನಮ್ ತಂದೆ ತಾಯಿ ಹೊಟ್ಟೆಗಿಂದ ಬಂದೀವಿ ಅಂತೀವಿ ನಾವು. ಸುಮ್ಮನೆ ವಿಚಾರ ಮಾಡಿ ನೋಡ್ರಿ, ಒಂದಿಷ್ಟು ವಿಮರ್ಶ. ಒಂದು ಜೀವ ಭೂಮಿಗೆ ಬಂದಿದ್ದು ಎಲ್ಲಿಂದ? ಒಬ್ಬನಿಗೆ ನಾವು ತಂದೆ ಅಂತ ಕರಿತೀವಿ. ಯಾಕೆ ಅವನಿಗೆ ತಂದೆ ಅಂತ ನಾವು ಕರೆದ್ವಿ ಅಂದ್ರ, ಈಗ ಒಬ್ಬ ವ್ಯಕ್ತಿ ಬಂದಿದ್ದು ಎಲ್ಲಿಂದ ಅಂತ ಕೇಳ್ರಿ, ಅವ ತಾಯಿಯ ಗರ್ಭದಿಂದ ಅಂತ. ಅವ ತಾಯಿಯ ಗರ್ಭದಿಂದ ಭೂಮಿಗೆ ಬರುವುದ ಭೂಮಿಗೆ ಬರುವುದಕ್ಕಿಂತ ಮುಂಚೆ ತಾಯಿಯ ಗರ್ಭದೊಳಗಿದ್ದ. ತಾಯಿಯ ಗರ್ಭಕ್ಕೆ ಬರುವುದಕ್ಕಿಂತ ಮುಂಚೆ ತಂದೆಯ ಸಪ್ತ ಧಾತುಗಳ ರೂಪದಲ್ಲಿ. ತಂದೆಯೊಳಗ ಸಪ್ತ ಧಾತುಗಳೆಲ್ಲಿಂದ ಬಂದು ಅಂದ್ರೆ ಉಂಡ ಅನ್ನದಿಂದ ಬಂದು ಅನ್ನದೊಳಗಿತ್ತು. ಅನ್ನ ಎಲ್ಲಿಂದ ಬಂತು ಅಂದ್ರೆ ಬೆಳೆದ ಬೆಳೆಗಳು ಸಸ್ಯಗಳಿಂದ ಬಂತು, ಸಸ್ಯದೊಳಗಿತ್ತು. ಸಸ್ಯ ಎಲ್ಲಿಂದ ಬಂತು ಅಂದ್ರೆ ಭೂಮಿಯಿಂದ ಬಂತು, ಭೂಮಿಯೊಳಗಿತ್ತು. ಭೂಮಿ ಎಲ್ಲಿಂದ ಬಂತು ಅಂದ್ರೆ ಬಯಲಿನಿಂದ ಬಂತು. ನಾನು ಯಾಕೆ ಇವನಿಗೆ ತಂದೆ ಅಂದೆ ಅಂದ್ರ, ನಾನು ಮೊದಲ ಬಯಲಿನೊಳಗಿದ್ದೆ, ಬಯಲಿನಿಂದ ಪಂಚ ಮಹಾಭೂತಗಳ ಭೂಮಿಗೆ ತಂದ.
ಭೂಮಿಯಿಂದ ಸಸ್ಯಗಳಿಗೆ ತಂದ, ಸಸ್ಯದಿಂದ ಅನ್ನಕ್ಕ ತಂದ, ಅನ್ನದಿಂದ ಸಪ್ತ ಧಾತುಗಳಿಗೆ ತಂದ, ಸಪ್ತ ಧಾತುಗಳಿಂದ ತಾಯಿಯ ಗರ್ಭಕ್ಕ ತಂದ, ತಾಯಿಯ ಗರ್ಭದಿಂದ ನನ್ನನ್ನು ಭೂಮಿಗೆ ತಂದಿದ್ದಕ್ಕಾಗಿ ನೀನು ನನಗೆ ತಂದೆಯಾದೆ. ಅವಾಗ ತಾಯಿ ಅಂತ ಯಾಕಂದ್ರ ಆಕಿ ಅಪ್ಪ ಕೊಟ್ಟಿದ್ದ ತಾ ತಾ ಅಂತ ಇಸುಕೊಂಡಿದ್ದಕ್ಕೆ ಆಕಿ ತಾಯಿಯ. ತಂದೆ ಎಲ್ಲಿಂದ ಬ ಕರ್ಕೊಂಡು ಬಂದಾನ ಅಂದ್ರೆ ನಾನು ಬಯಲಿನ.